ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲ್ಗೆ ಸ್ವಾಗತ. ಹಾಗೆ ಇದು ಮೊನ್ನೆ ಆದಿತ್ಯವಾರದ ವಿಡಿಯೋ. ಈ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ನನಗೆ ಸಾಧ್ಯವಾಗಲಿಲ್ಲ. ಆ ಕಾರಣಕ್ಕಾಗಿ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊನ್ನೆ ಆದಿತ್ಯವಾರ ನಾವು ಫ್ಯಾಮಿಲಿ ಎಲ್ಲರೂ ಉದ್ಯಾವರ ಮಾಡ ಜಾತ್ರೆಗೆ ಹೋಗಿದ್ವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬ ಎಕ್ಸೈಟ್ ಆಗಿದ್ವಿ. ಪ್ಲೇಸ್ ಕೂಡ ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ, ಎಲ್ಲಿ ಬರುತ್ತೆ, ಜಾತ್ರೆ ಎಲ್ಲ ಹೇಗೆ ನಡೆಯುತ್ತೆ, ಏನೂ ಡೀಟೇಲ್ ನಮಗೆ ಗೊತ್ತಿರಲಿಲ್ಲ. ಫಸ್ಟ್ ಟೈಮ್ ಹೋಗೋದ್ರಿಂದ ತುಂಬಾ ಎಕ್ಸೈಟ್ ಆಗಿದ್ವಿ. ಹಾಗೆ ಹೋಗ್ತಾ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಹಾಗೆ ಹೋಗ್ತಾ ಕೇರಳ ಆ ಕಡೆ ಹೋಗಬೇಕಾದ್ರೆ ಟೋಲ್ ಏನಂತ ಸಿಗುತ್ತೆ, ಅಲ್ಲಿ ನಮಗೆ ಅಮೌಂಟ್ ಪೇ ಮಾಡಿ ಹೋಗಬೇಕಾಗತ್ತೆ. ನನ್ನ ಮಗಳು ತಾತನ ಹತ್ರ ಕೂತ್ಕೊಂಡಿದ್ಲು. ಅವಳಿಗೆ ತಾತ ಅಂದರೆ ತುಂಬಾ ಇಷ್ಟ. ಹಾಗೆ ಅವಳಿಗೆ ತಾತ ಇದ್ದರೆ ನಾವೆಲ್ಲ ಬೇಡವೇ ಬೇಡ, ತಾತನ ಜೊತೆನೇ ಆಟ ಆಡ್ಕೊಂಡು ಇರ್ತಾಳೆ. ತಾತನ ಹತ್ರ ಕೆಲವೊಂದು ಸರಿ ಹೇಳಲಿಕ್ಕೂ ಉಂಟು, ನೀವು ಮ್ಯಾಂಗ್ಳೂರಿಗೆ ಹೋಗಬೇಡಿ, ಅಂಗಡಿಗೆ ಹೋಗಬೇಡಿ, ನೀವು ಕೂತ್ಕೊಳ್ಳಿ, ನನ್ನ ಜೊತೆ ಆಟ ಆಡಲಿಕ್ಕೆ ಯಾರೂ ಇಲ್ಲ ಅಂತೇಳಿ ಹಠ ಮಾಡೋದು ಕೂಡ ಉಂಟು. ಎಸ್, ನಾವು ಫೈನಲಿ ರೀಚ್ ಆದ್ವಿ ಉದ್ಯಾವರಕ್ಕೆ. ನೋಡಲಿಕ್ಕೆ ತುಂಬಾ ಸುಂದರವಾಗಿದೆ ಪ್ಲೇಸ್ ಅಂತೂ. ಅಂದರೆ ಅಲ್ಲಿ ಜಾತ್ರೆ ನಡೆಯುವಂಥ ಸ್ಥಳದಲ್ಲಿ ಸಂತೆಗೆ ಅಂದರೆ ಅಂಗಡಿಗಳನ್ನು ಹಾಕಲಿಕ್ಕೆ ತುಂಬ ದೊಡ್ಡ ಗ್ರೌಂಡೇ ಬಿಟ್ಕೊಟ್ಟಿದ್ದಾರೆ. ಎಲ್ಲ ಕಡೆ ಅಂಗಡಿ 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 ಎಲ್ಲ ಸೇಲ್ ಮಾಡ್ತಾಯಿದ್ರು. ತುಂಬ ಚೀಪ್ ರೇಟಲ್ಲೇ ಇತ್ತಂತೆ. ಹೋಗ್ತಾ ಸ್ವಲ್ಪ ನೋಡ್ಕೊಂಡು ಹೋದ್ವಿ, ರಿಟರ್ನ್ ಬರುವಾಗ ತಗೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಈ ಜಾತ್ರೆಯಲ್ಲಿ ನನಗೆ ಒಂದು ವಿಚಾರ ಅಂತೂ ತುಂಬಾ ವಿಶೇಷ ಅಂತ ಅನಿಸಿತು. ಅದೇನಂದರೆ, ಈ ಜಾತ್ರೆಯಲ್ಲಿ ಅಂದರೆ ಸಂತೆಯಲ್ಲಿ ತಿರುಗಾಡ್ತಾ ಇದ್ದಂಥ ಜನರಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಭಾವ ಅಂತ ಇರಲಿಲ್ಲ. ಯಾಕಂದರೆ ಎಲ್ಲ ಜಾತಿಯವರು ಒಟ್ಟಾಗಿ ಸಂತೆ ತಿರುಗಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ರು. ಇದಂತೂ ನನಗೆ ತುಂಬಾ ಖುಷಿಯಾಯಿತು. ಹಾಗೆ ನಾವು ಹೋಗ್ತಾ ಎಲ್ಲ ಅಂಗಡಿಗಳನ್ನು ನೋಡ್ಕೊಂಡು ಹೋಗ್ತಾ ಇದ್ವಿ. ಹಾಗೆ ರಿಟರ್ನ್ ಬರುವಾಗ ಅದು ತೊಗೊಳ್ಬೇಕು ಇದು ತೊಗೊಳ್ಬೇಕು ಅಂತೇಳಿ ತುಂಬಾ ಪ್ಲ್ಯಾನ್ ಮಾಡಿದ್ವಿ.
ಹಾಗೆ ನಾವಿವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ಗಂಧ ಪ್ರಸಾದವನ್ನು ಪಡೆದುಕೊಂಡು ಬರಲಿಕ್ಕೆ. ಹಾಗೆ ದೇವಸ್ಥಾನದ ಹತ್ರ ಹೋಗೋದಕ್ಕೆ ತುಂಬ ನಡೀಲಿಕ್ಕಿದೆ. ಹಾಗೆ ನಾವು ಮಾತಾಡ್ತಾ ನಡ್ಕೊಂಡು ಹೋಗುವಾಗ ದಾರಿ ಹೋದದೇ ಗೊತ್ತಾಗೋದಿಲ್ಲ. ತುಂಬಾ ಖುಷಿ ಆಯಿತು ಇಲ್ಲಿಗೆ ಬಂದು. ಫಸ್ಟ್ ಟೈಮ್ ಬಂದಿದ್ವಿ, ಆದರೆ ಇಲ್ಲಿ ಆ ದೇವಸ್ಥಾನವನ್ನು ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ನಾವಿವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಹಾಗೆ ದೇವಸ್ಥಾನದ ಒಳಗಡೆ ಯಾವುದೇ ರೀತಿಯ ವಿಡಿಯೋವನ್ನು ನಾನು ಮಾಡಲಿಲ್ಲ. ಹಾಗೆ ದೇವಸ್ಥಾನದ ಒಳಗಡೆ ಹೋದ್ವಿ, ಗಂಧ ಪ್ರಸಾದವನ್ನು ತಗೊಂಡ್ವಿ. ಹಾಗೆ ನಾವಿವಾಗ ರಿಟರ್ನ್ ಸಂತೆ ಕಡೆಗೆ ಬಂದ್ವಿ, ಬರ್ತಾ ಇದ್ದೀವಿ. ತುಂಬಾ ಎಕ್ಸೈಟ್ ಆಗಿದ್ವಿ, ಅಂದರೆ ತುಂಬ ಪರ್ಚೇಸಿಂಗ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಇವಾಗ ಸಂತೆ ಕಡೆ ಬೇಗ ಬೇಗನೆ ಹೊರಟಿದ್ದೀವಿ. ಆದರೆ ನಮ್ಮ ಬ್ಯಾಡ್ ಲಕ್, ನಮ್ಮ ಪ್ಲ್ಯಾನ್ ಎಲ್ಲ ಹಾಳಾಗೋಯ್ತು. ನೀವೇ ನೋಡ್ಬೋದು, ಫುಲ್ ಕತ್ತಲಾಗ್ತಾ ಬಂತು, ಮೋಡ ಫುಲ್ ಕವಿಲಿಕ್ಕೆ ಸ್ಟಾರ್ಟ್ ಆಯಿತು, ಮಳೆ ಬರುವ ಸೂಚನೆ ಕೂಡ ಸಿಕ್ತು ನಮಗೆ. ಇನ್ನೇನು ಮಾಡೋದು, ನಾವು ಬೇಗ ಬೇಗನೆ ಪರ್ಚೇಸಿಂಗ್ ಮಾಡೋಣ ಅಂತೇಳಿ ಹೊರಟ್ವಿ. ಆದರೆ ತುಂಬ ಗಾಳಿ ಬರಲಿಕ್ಕೆ ಶುರುವಾಯಿತು, ಧೂಳು ಗಾಳಿ ಅಲ್ಲಿ ಸಂತೆ ಹತ್ರ ಹೋಗಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಒಂದು ಸೈಡಿಗೆ ಮಕ್ಕಳು ಆಟ ಆಡುವಂತಹ ಒಂದು ಗ್ರೌಂಡ್ ಇತ್ತು, ಅಲ್ಲಿಗೆ ಹೋದ್ವಿ. ಅಂದರೆ ನನ್ನ ಮಗಳಂತೂ ತುಂಬಾ ಹಠ ಮಾಡ್ತಾಯಿದ್ಲು, ನಾನು ಕುದುರೆ ಮೇಲೆ ಕೂತ್ಕೋಬೇಕು ಕೂತ್ಕೋಬೇಕು ಅಂಥೇಳಿ. ಅವಳ ಹಠಕ್ಕೋಸ್ಕರ ಕುದುರೆ ಹತ್ರ ಹೋಗಿ ಕೂತ್ಕೊಳ್ಳಿಸಿದ್ವಿ. ಆಗಲೇ ಮಿಂಚು ಗುಡುಗು ಎಲ್ಲ ಸ್ಟಾರ್ಟ್ ಆಗಿತ್ತು. ಹಾಗೆ ನನ್ನ ಮಗಳು ಸ್ವಲ್ಪ ಹೊತ್ತು ಕುದುರೆ ಮೇಲೆ ಕೂತ್ಕೊಂಡು ಆಟ ಆಡಿದ್ಲು. ಒಂದು 2 ಮಿನಿಟ್ಸ್ ಕೂಡ ಇಲ್ಲ, ಒಂದು 1 ಮಿನಿಟ್ಸ್ ಇರ್ಬೋದಷ್ಟೇ ಆಟ ಆಡಿದ್ಲು. ಹಾಗೆ ತುಂಬ ಖುಷಿ ಆಯಿತು ಅವಳಿಗೆ. ಹಾಗೆ ಬೇರೆ ಗೇಮ್ಸ್ ಕೂಡ ಇತ್ತು, ನಾವು ಆ ಕಡೆ ಹೋದ್ವಿ, ಜಸ್ಟ್ ನೋಡ್ಕೊಂಡು ಬಂದ್ವಿ ಅಷ್ಟೇ, ಯಾವುದೇ ಗೇಮ್ನ ಟ್ರೈ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅವಳು ಎಲ್ಲ ಗೇಮ್ಸ್ ಕೂಡ ಆಟ ಆಡೋದಿಲ್ಲ, ಸ್ವಲ್ಪ ಭಯ ಜಾಸ್ತಿ ಅವಳಿಗೆ.
ಹಾಗೆ ಅಷ್ಟೊತ್ತಿಗೆ ಮಳೆ ಕೂಡ ಶುರುವಾಯಿತು. ಮಳೆ, ಮಿಂಚು, ಗುಡುಗು ಎಲ್ಲ ಶುರುವಾಯಿತು. ನೋಡಿ, ನಾವು ಎಷ್ಟೊಂದು ಪ್ಲ್ಯಾನ್ ಮಾಡಿದ್ವಿ, ಪರ್ಚೇಸಿಂಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಯಾವುದೂ ಕೂಡ ಆಗಲಿಲ್ಲ. ತುಂಬಾ ಬೇಜಾರಾಯಿತು. ಎಲ್ಲ ಅಂಗಡಿಯವರು ಅಂಗಡಿಯನ್ನು ಮುಚ್ತಾ ಇದ್ದಾರೆ, ಪಾಪ ಅವರಿಗೂ ಕೂಡ ತುಂಬಾ ಲಾಸ್. ಹಾಗೆ ನೋಡಿ, ಮಳೆಯಿಂದ ನಮಗೆ ಕಾರಿಂದ ಕೆಳಗೆ ಇಳಿಯೋಕೆ ಆಗಲಿಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಕಡಿಮೆ ಆಗ್ಬೋದು ಏನೋ ಅಂತೇಳಿ, ಆದರೆ ಮಳೆ ಅಂತೂ ಜಾಸ್ತಿನೇ ಆಯಿತು. ಹಾಗೆ ಮಳೆ ಕಡಿಮೆ ಆಗುವ ಲಕ್ಷಣನೇ ಇರಲಿಲ್ಲ. ವೆಯ್ಟ್ ಮಾಡಿ ಮಾಡಿ ಆನಂತರ ರಿಟರ್ನ್ ಮನೆಗೆ ಹೊರಟ್ವಿ. ಹೋಗ್ತಾ ಬೇಜಾರಾಯಿತು. ಕಾರಲ್ಲಿ ಅದೇ ಮಾತಾಡಿಕೊಂಡು ಹೋದ್ವಿ. ನಾವು ಹೋದ ಟೈಮೇ ಸರಿ ಇಲ್ಲ ನೋಡಿ, ನಮಗೆ ಸಂತೆ ತಿರುಗಾಡೋಕೆ ಸಿಗಲಿಲ್ಲ ಅಂಥೇಳಿ ತುಂಬ ಬೇಜಾರಿಂದ ಅದೇ ವಿಚಾರವನ್ನು ಮಾತಾಡಿಕೊಂಡು ಬಂದ್ವಿ. ಹಾಗೆ ನಿಮಗೂ ಕೂಡ ಈ ಉದ್ಯಾವರ ಜಾತ್ರೆಯ ವೈಭವ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.